ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂತಹ ಉತ್ತಣ ಗ್ರಾಮಕ್ಕೆ ಬಂದಿದ್ದೇವೆ. ರೈತರ ಹೆಸರು ಕುಮಾರ್ ಅವರು ಅಂತ ಹೇಳಿ ಪರಿಚಯ ಮಾಡ್ಕೊಳ್ಳೋಣ. ಇವರು ಈ ವರ್ಷ ನಮ್ಮ Alviron Organics German technology ಕೆಲವು ಪ್ರಾಡಕ್ಟನ್ನು ಬಳಕೆ ಮಾಡಿ ಅತಿ ಉತ್ತಮ ರೀತಿಯಿಂದ ತಮ್ಮ ದ್ರಾಕ್ಷಿ ಬೆಳೆಯನ್ನು ತಂದಿದ್ದಾರೆ. ಇದು ಹೇಗೆ ಹೇಗೆ ಬದಲಾವಣೆ ಬಂದಿದೆ, ಯಾವ್ಯಾವ ಪ್ರಾಡಕ್ಟ್ಸ್ ನಮ್ಮ ಕಂಪ್ನಿ ಕೆಲವು ಬಳಕೆ ಮಾಡಿದ್ದಾರೆ ಮತ್ತು ಯಾರು ಕನ್ಸಲ್ಟೆಂಟ್ ಇದ್ರು ಅಂತ ಎಲ್ಲಾನು ನಾವು ಇವ್ರ ಬಾಯಿಂದ ಸವಿಸ್ತಾರವಾಗಿ ಕೇಳೋಣ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ಸರ್, ಈ ಸಲ ನೀವು ಕಡ್ಡಿ ಚಟ್ನಿ ಒಳಗೂ ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿದ್ರಿ?
ಮಾಡೀರಿ.
ಅವಾಗ ಒಂದು ವಿಡಿಯೋ ಮಾಡಿತ್ತು, ಚಲೋ ಕಡ್ಡಿ ಬೆಳವಣಿಗೆನೂ ಆಗಿತ್ತು ರೀ.
ಆಗೈತ್ರಿ.
ನಾವು ನಿಮ್ಗೆ ಅಂದಿದ್ವಿ ಕಾಯಿ ಚಾಟ್ನಿ ಒಳಗೆ ಸತೆ ಕಾಯಿ ಭಾಳ ಚೆನ್ನಾಗಿ ಬರ್ತದೆ, ಅವಾಗ ಬಂದು ನಿಮ್ಗೆ ಬೆಟ್ಟ ಹಾಕ್ತೀವಿ ಮತ್ತು ವಿಡಿಯೋ ಕೂಡ ಮಾಡೋಣ ಅಂತೇಳಿ ನಾನು ನಿಮ್ಗೆ ಅಂದಿದ್ದೆ. ಏನು ಅನಿಸ್ತಿತ್ತು ನಿಮ್ಗೆ ಬೆಳೆ ಬಂದಿದ್ದು ನೋಡಿ?
ಬೆಳೆ ಬಂದು ಈಗ ನಮ್ಮದು ಪ್ಲಾಟ 110 ದಿವಸ ಆಯ್ತು. ಹೋದ ವರ್ಷ ನಮ್ದು ಎಲಿ ಅಂತೂ ಪೂರಾ ಇದು ಆಗೈತ್ರಿ, ಹಳದಿ ಹಳದಿ.
ಹ್ಮ್ ಹ್ಮ್
ಈ ವರ್ಷ ಇನ್ನ ಹೋದ ವರ್ಷ ಹೆಂಗಿತ್ತೇನ್ರಿ, ಒಟ್ಟ ಲಘು ಮಾಲ್ ತೆಗಿಬೇಕು. ಯಾಕಂದ್ರೆ ಎಲಿ ಇದು ರಸ ಪೂರಾ ಇದು ಇದ್ದಿದ್ದಿಲ್ಲ, ಕಳ್ಕೊಂಡಿತ್ತಾರೆ.
ಸ್ವಲ್ಪ ಎಲ್ಲ ಕಳ್ಕೊಂಡಿತ್ತು ರೀ. ಓಕೆ, ಹ್ಮ್.
ಈ ಸಲ ಅಂದ್ರೂ ನಾವು 200 ದಿವ್ಸ ಇಟ್ರು ಏನು ಅದು ಸತ್ತ ಕಳ್ಕೊಲ್ಲ. ಆ ಪರಿ ನಮಗೆ ಎಲಿ ಅಂತೂ ಫುಲ್ ಹಸಿರು ಐತ್ರಿ.
ಹಾಂ ಹಾಂ
ಅದು ಒಂದು ಮಹತ್ವ. ಮತ್ತು ಈ ಸಲ ಸುಗರ್ನು ಭಾಳ ಐತ್ರಿ.
ಹಾಂ
110 ದಿವಸ ಐತೆ, ಸುಗರ್ 25, 24, ಒಳಗಿಂದ 18, 20 ಐತ್ರಿ.
ಹ್ಞೂ
ಹೋದ ವರ್ಷ ಇಟ್ಟು ಸುಗುರ್ ಇದ್ದಿದ್ದಿಲ್ಲ. ಯಾಕಂದ್ರೆ ಹೋದ ವರ್ಷ ನಮ್ದು ಎಲಿನೇ ಪೂರಾ ಹಸಿರು ಅನ್ನೋದು ಇದ್ದಿದ್ದಿಲ್ಲ, ಪೂರಾ ಅದು ಸತ್ತೋಕೊಂಡು ಕೊಳ್ಕೊಂಡಿತ್ತ ಮತ್ತು ಅದ್ರ ಸಲುವಾಗಿ ಸುಗರ್ ಎದ್ದಿದ್ದಿಲ್ಲ.
ಹ್ಞೂ ಬರೋಬರ.
ಈ ಸಲಾನು ಕಲರ್ನು ಜಾಸ್ತಿ ಐತಿ, ಗೋಣಿ ಸಂಖ್ಯೆನೂ ಜಾಸ್ತಿ ಐತಿ.
ಹ್ಞೂ
ಈ ಅಲ್ವರನ್ ಕಂಪ್ನಿ ಅಂತ ಮತ್ತು ಖರ್ಚುನು ಉಳಿತಾಯ.
ಹ್ಞೂ
ಇದರಿಂದ ಭಾರಿ ರೈತರಿಗೆ ಭಾಳ ಅನುಕೂಲ ಐತಿ, ಅನುಕೂಲ ಭಾಳ ಐತಿ.
ಅನುಕೂಲ ಆಗೈತೆ ರೀ. ಸರಿ, ಈ ಕಾಯಿ ಚಾಟ್ನಿ ಒಳಗೆ ನಮ್ದು alviron ಒಂದು ಏನೇನು ಪ್ರಾಡಕ್ಟ್ ಬಳಕೆ ಮಾಡಿರಿ ಸರ್, ನೆನಪಿದ್ರೆ ಹೇಳ್ರಿ.
ಅಲ್ವಿರಾಂದ ಸುಪ್ರೀಮೋ, ಕ್ಯಾಲ್ಸಿಯೋ, ಮತ್ತು ಈಗ 0072 ಅಂತೂ ಈಗ ಬಿಡಾಕತ್ತೇವ್ರಿ.
ಹ್ಞೂ ಹ್ಞೂ ಬರೋಬರ್. ಹಾಂ,
ಮತ್ತು ರೀಬೂಸ್ಟರ್ ಅವು ಬಿಟ್ಟೇವ್ರಿ.
ಸಾಯಿಲ್ಮೇಟ್,
ಸಾಯಿಲ್ಮೇಟ್ ಪ್ರೋ, ರೀಬೂಸ್ಟರ್ ಎಲ್ಲ ಬಿಟ್ಟೇವ್ರಿ.
ಫಂಗೋ ಪ್ಲಸ್ ಹಾಕಿದ್ರಿ.
ಫಂಗೋ ಪ್ಲಸ್ನು ಮಾಡಿದೇವ್ರಿ ನಾವು.
ಸಾಯಿಲ್ಮೇಟ್ ಫಸ್ಟ್ ನೀವು ಬಡ್ಡಿಗೆ ಬಿಟ್ರಿ ಡ್ರಿಪ್ಪಿಗೆ, ಹೌದಲ್ರಿ? ಏನು ಬದಲಾವಣೆ ಕಾಣುತ್ತೆ ನಿಮ್ಗೆ?
ಅಂದ್ರೆ ಬಿಳಿ ಬೇರಿನ ಸಂಖ್ಯೆ ಜಾಸ್ತಿ ಆಗಿ ನಮಗೆ ಗೊನಿಗಳು ಇಂಪ್ರೂವ್ ಆಗೋದು, ಯಾವ ರೋಗ ಬರ್ಲಾರ್ದಂಗೆ ಮಾಡ್ಕೊಳ್ಳೋದು ಎಲ್ಲ ಮಾಡೈತಿ. ಈ ಸಲ ರೋಗಿಂದ ಕಮ್ಮಿ ಐತಿ ರೋಗ ಲಕ್ಷಣಗಳು.
ಬರೋಬರ, ಕರೆಕ್ಟ್ ರೀ. ಓಕೆ, ರೀಬೂಸ್ಟರ್ ಕೆಲಸ ಬಂದು ಬಳಕೆ ಮಾಡಿದ್ರಿ, ಅದರಿಂದ ಏನು ಬದಲಾವಣೆ ಕಾಣುತ್ತೆ ರೀ?
ಅಂದ್ರೆ ಗೊನಿದ ಆ್ಯಕ್ಷನ್ ದೊಡ್ಡದಾಗೋದು, ಅವು ಆ್ಯಕ್ಷನ್ ಭಾಳ ಆಗೈತ್ರಿ ಈ ಸಲ, ಉದ್ದ ಭಾಳ ಆಗೈತ್ರಿ ಅದರಿಂದ.
ಹ್ಞೂ ಬರೋಬರ್, ಭಾಳ ಆಗೈತೆ ರೀ. ಹಾಂ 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 ಕ್ಯಾಲ್ಸಿ ಬೌರಿ ಬೂಸ್ಟರ್ ಅದು ಎಲ್ಲ ಆಗಿದ್ರಿ. ಫಂಗೋ ಪ್ಲಸ್ ಬಳಕೆ ಮಾಡಿದ್ರಿ, ಅದು ಬುರಿ ಮ್ಯಾಗ ಕೆಲಸ ಮಾಡ್ತೈತಿ. ಏನು ಬುರಿ ಕಂಟ್ರೋಲ್ ಆಗಿತ್ತು ನಿಮ್ಗೆ?
ಈ ಸಲ ಬುರಿ ಅಂತೂ ಏನೂ ಇಲ್ರಿ. ಅದ ಒಂದ್ ಎರಡ್ ಸಲ ಹೊಡೆದ್ರ ಬುರಿ ಅನ್ನೋದು ಲಕ್ಷಣ.
ಯಾಕಂದ್ರೆ ಈ ಸೀಸನ್ದಾಗ ಭಾಳ ಮಂದಿ ಬುರಿ ಕಾಡಿದ್ರಿ, ಭಾಳ ಮಂದಿ ಪ್ರಾಬ್ಲಮ್ ಆಗ್ಯದ. ಸರ್ ನಿಮಗೆ ಹೇಳಿರ್ಬೋದು, ಅಡ್ವಾನ್ಸ್ ಟೆಕ್ನಾಲಜಿ ಆಗಿ ಫಂಗೋ ಪ್ಲಸ್ ಒಂದು ಕೆಮಿಕಲ್ ಮಿಕ್ಸ್ ಮಾಡಿ ಕೊಡ್ಲಿಕ್ಕೆ ಹೇಳಿರ್ತಾರೆ. ಕೆಲವು ಸಲ ಹಂಗೆ ಹಾಕ್ಲಿಕ್ಕೂ ಹೇಳಿರ್ತಾರೆ. ಬುರಿ ಏನು ಕಾಡಿಲ್ಲ ನಿಮಗೆ ಈ ಸಲ?
ನಮಗೆ ಒಟ್ಟು ಬುರಿದ ಲಕ್ಷಣ ಕಂಡಿಲ್ಲ.
ಲಕ್ಷಣ ಕಂಡಿಲ್ಲ. ಬರೋಬ್ಬರ, ಚಲೋ ಆಯ್ತು, ಚಲೋ. ಸುಪ್ರೀಮ ಕೊಟ್ರಿ. ವೀಕ್ಷಕರು ನೀವು ನೋಡ್ಬೋದು, ಇನ್ನಾದ್ರೂ ಎಲ್ಲ ತೇಜ್ ಇದೆ.
ಎಲಿ ಇನ್ನ
ಎಲಿ ಏನಾದ್ರೂ ತೇಜ್ ಇದೆ. ಇಷ್ಟು ಕೆನೋಪಿ, ಇಷ್ಟು ಸೆಂಡ, ಇಷ್ಟು ಹೆಲ್ದಿ ಆಗಿರ್ತಕ್ಕಂಥ ಎಲಿಗಳು ನೀವು ಪ್ರತ್ಯಕ್ಷವಾಗಿ ನೋಡ್ಬೋದು. ಇದು ನಮ್ಮ ಜರ್ಮನ್ ಟೆಕ್ನಾಲಜಿ ಪವರ್. ಭಾಳ ಮಂದಿಗೊಂದು ತಪ್ಪು ಅಭಿಪ್ರಾಯ ಇದೆ, ದ್ರಾಕ್ಷಿಗೆ ಆರ್ಗ್ಯಾನಿಕ್ ನಡೆಯಂಗಿಲ್ಲ ಅಂತ ಹೇಳಿ. ಅದು ಸರಿನೋ ತಪ್ಪು ಗೊತ್ತಿಲ್ಲ, ಬಟ್ ನಾನು ಮತ್ತೊಂದು ಕಂಪ್ನಿ ಬಗ್ಗೆ ಮಾತಾಡಂಗಿಲ್ಲ. ನಮ್ಮ ಕಂಪ್ನಿ ಬಗ್ಗೆ ಹೇಳಬೇಕಿತ್ತಂದ್ರೆ ಇದು ಎಲ್ಲ ಬೆಳೆಗಳ ಮೇಲೆ 100% ಆಗಿ ಕೆಲಸ ಮಾಡುವಂಗೆ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಇಷ್ಟೇ, ಅದು ಯಾವ ರೀತಿ ಬಳಕೆ ಮಾಡ್ಕೋಬೇಕಂತೇಳಿ ನಮಗೆ ನಾಲೆಜ್ ಇರಬೇಕು. ಮತ್ತು ಇದು ಜರ್ಮನ್ ಟೆಕ್ನಾಲಜಿ ಇರೋದ್ರಿಂದ ಅತಿ ಸೂಕ್ಷ್ಮ ಬೆಳೆಗಳಿಗೂ ಸುತ್ತ ನಾವು ಕೊಟ್ಟಿದ್ದೀವಿ, ಯಾವುದೂ ಕೂಡ ಸಮಸ್ಯೆ ಆಗಿಲ್ಲ. ಮೆಣಸಿನ ಗಿಡ ಕೊಟ್ಟಿದ್ದೀವಿ, ದಾಳಿಂಬ್ರೆ ಕೊಟ್ಟಿದ್ದೀವಿ, ದ್ರಾಕ್ಷಿಗಂತೂ ನಾವು 80% ದ್ರಾಕ್ಷಿ ಮೇಲೆ ಕೆಲಸ ಮಾಡ್ತೀವಿ. ಆರ್ಗ್ಯಾನಿಕ್ ಪ್ರಾಡಕ್ಟ್ ನಮ್ಮ ದ್ರಾಕ್ಷಿಗೆ ಬಳಕೆ ಮಾಡೋದ್ರಿಂದ ಭಾಳಷ್ಟು ರೈತರು, ನೀವೆಲ್ಲ ನಮ್ಮ ಸಿಕ್ಕಾಪಟ್ಟೆ ವಿಡಿಯೋ ಅವರು ಇವೆಲ್ಲ ನೋಡಿರ್ಬೋದು, ಆದರೂ ಕೂಡ ಹೇಳ್ತಾ ಇದ್ದೀನಿ. ಸುಮಾರು 50%ಕ್ಕಿಂತ ಹೆಚ್ಚಿಗೆ ನಾವು ಆರ್ಗ್ಯಾನಿಕ್ ಕೊಡ್ತೀವಿ ದ್ರಾಕ್ಷಿಗೆ. ಇನ್ನು ಮಿಕ್ಕ 50% ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಮೇಲೆ ಎಲ್ಲ ರೋಗದ ಬದಲಾಗಿ ಕೆಮಿಕಲ್ಸ್ ಸ್ಪ್ರೇ ಮಾಡಲೇಬೇಕಾಗತ್ತೆ, ಕೊಟ್ಟಿರ್ತೀವಿ. ಬಡ್ಡಿಗೆ ಮಾತ್ರ ನಾವು ಒಂದು ಸ್ವಲ್ಪ ಕೆಮಿಕಲ್ ಹಾಕಿಸ್ಲಿಕ್ಕೆ ಬಿಡಂಗಿಲ್ಲ. ಇದರಿಂದ ಬಡ್ಡಿಗೆ ನಾವು ಕೆಮಿಕಲ್ ಹಾಕಲಾರ್ದೆ ಇರೋದ್ರಿಂದ ಏನಾಗುತ್ತಪ್ಪ ಅಂದರೆ 100ಕ್ಕೆ 60% ರೋಗ ತಾನೇ ಕಡಿಮೆ ಕಡಿಮೆ ಆಗ್ಬಿಡುತ್ತೆ ಅಥವಾ ಬರಂಗೇ ಇಲ್ಲ. ಈ ಟೈಪ್ ಎಲ್ಲ ಕೆಲಸ ಮಾಡಿದೆ. ವಿಸ್ತಾರವಾಗೆಲ್ಲ ಹೇಳಿದ್ರು. ಇನ್ನು ಈ ಪ್ರಾಡಕ್ಟ್ನ ಕನ್ಸಲ್ಟ್ ಮಾಡ್ತಕ್ಕಂತಹ ಮಿಸ್ಟರ್ ಪವನ್ ಸರ್ ನಮ್ಮ ಜೋಡ ಇದ್ದಾರೆ. ಅವ್ರಿಗೂ ಒಂದು ನಾಲ್ಕು ಮಾತು ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ಹೇಳಿ ಸರ್, ಈ ಪಡ ನೋಡಿದ್ರೆ ಗೊತ್ತಾಗುತ್ತೆ.
ಸ್ಟಾರ್ಟಿಂಗ್ ಕಡ್ಡಿ ಹಿಡ್ಕೊಂಡಂತ್ರು ಸ್ಟಾರ್ಟ್ ಮಾಡಿದ್ದೇವ್ರಿ ನಾವು ಈ ಪ್ಲಾಟ್ಗಳಿಗೆ.
ಭಾಳ ಜಬರ್ದಸ್ತ್ ಅದ.
ಕಡ್ಡಿನೂ ನಾವು ರೆಡಿ ಮಾಡಿಸಿದೇವ್ರಿ. ಹೊಳ್ಳಿ ರಿಟರ್ನ್ ಕಾಯಿ ಒಳಗೂ ನಾವು ಮ್ಯಾನೇಜ್ ಮಾಡ್ಲತ್ತೀವಿ ರೀ.
ಬರೋಬರ್.
ಸ್ಟಾರ್ಟಿಂಗ್ ಕಡ್ಡಿ ಒಳಗಂತೂ ಕಡ್ಡಿನೂ ಅವಾಗ ನೋಡಿದ್ರು ಅವಾಗ ಒಂದು ವಿಡಿಯೋ ಮಾಡಿದ್ದೇವೆ ರೀ. ಅನ್ನಾರ್ದು ಏನಂದ್ರೆ ವಿಡಿಯೋ ಮಾಡಿದ್ದೇವೆ ರೀ. ಅವಾಗಾದ್ರೂ ಕಡ್ಡಿದು ಏನೈತ್ರಲ್ಲ, ಜಬರ್ದಸ್ತ್ ಕಡ್ಡಿ ಬೆಳವಣಿಗೆ ಆಗಿತ್ತು, ಕಡ್ಡಿ ಮೆಚುರಿಟಿ ಆಗಿತ್ತು, ತಪ್ಪಲು ಕ್ವಾಲಿಟಿ ಇತ್ತು, ಎಲ್ಲ ಇತ್ತು ರೀ. ಈ ಸ್ಟಾರ್ಟಿಂಗ್ ಅಕ್ಟೋಬರ್ದಾಗ ಏನು ಕಟಿಂಗ್ ಹೊಡಿದ್ರಲ್ಲ, ಅಕ್ಟೋಬರ್ ಕಟಿಂಗ್ ಹಿಡ್ಕೊಂಡು ನಾವು ಪ್ಲಾಟ್ ಸ್ಟಾರ್ಟ್ ಮಾಡಿಂದ ರೀ. ಸ್ಟಾರ್ಟಿಂಗ್ದಾಗ ಸಲ್ಮೆಡ್ ಪ್ರೋ, ರೀ ಬೂಸ್ಟ್ರ, ಸುಪ್ರೀಮು, ಕ್ಯಾಲ್ಸಿಯೋ ಪ್ಲಸ್ ಇದ್ರನ್ನ ಏನು ಯೂಸ್ ಮಾಡ್ಯಾವಲ್ಲ ರೀ. ಸ್ಟಾರ್ಟಿಂಗ್ದಾಗ ಏನೊಂದು 800 ಬಡ್ಡಿಗೆ ಏನು ಖರ್ಚು ಮಾಡಿಸ್ಬೇಕಾಗ್ತದೆ, ಏನು ಖರ್ಚು ಮಾಡಿಸೇವ್ರಿ. ಹೊಳ್ಳಿ ರಿಟರ್ನ್ ರೀ, ಫ್ಲವರಿಂಗ್ ಮುಗಿದ ಕಾಳು ಸೆಟ್ ಆಗೋ ಮಟ್ಟ ಒಂದು ಕಾಳು ಗೊಬ್ಬರ ಕೊಡಿಸ್ಕೊಟ್ಟಿಲ್ಲ ರೀ.
ಹ್ಮ್ ಹ್ಮ್
ಒಂದು ಏನು ಒಂದು 12 60ರಿಂದ ಮತ್ತು ಬಡ್ಡಿಗೆ ಸರ್ಕಾರಿ ಗೊಬ್ಬರನೂ ಕಟ್ಸಿಲ್ಲ ರೀ. ಟೋಟಲ್ ಫ್ಲವರಿಂಗ್ ಮುಗಿದ ಕಾಳು ಸೆಟ್ ಆಗೋ ಮಟ್ಟ ಅದ ಇದ್ರ ಬರೀ ಲಿಕ್ವಿಡ್ ಮೇಲೆ ಪ್ಲಾಟ್ ಇಲ್ಲಿ ತಕ ತಂದೇವ್ರಿ. ಅಲ್ಲಿಂದ ಬಂದ ಮುಂದೆ ಏನೈತಿಲ್ಲ, ಕಾಳು ಸೈಜ್ ಆಲಕಾದ್ರೂ ಇದ್ರನ್ನ ಯೂಸ್ ಮಾಡಿದೇವ್ರಿ. ಇದ್ರನ್ನ ಯೂಸ್ ಮಾಡ್ಕೊಂಡ ಮಾಲ್ಗಳು ಪಲ್ಪ್ ಮಾಡ್ಕೊಂಡೇವ್ರಿ. ಆಮೇಲೆ ಮಾಲ್ ಕ್ವಾಲಿಟಿ ಮಾಡ್ಕೊಂಡೇವ್ರಿ. ಇನ್ನೊಂದು ಇದ್ರದಿಂದ ಏನು ಬೆನಿಫಿಟ್ ಅಂದ್ರೆ ರೀ, ಈಗ ನೋಡ್ಬೋದು ನೀವು ಎಲೆ ಕ್ವಾಲಿಟಿ ಯಾವ ರೀತಿ ಐತಿ.
ಹೋದ್ ಸಲ ರೈತರೇ ಅಂದ್ರು ಎಲಿ ಪೂರ ಸತ್ತು ಕಳ್ಕೊಂಡಿತ್ತು ಅಂತ ಹೇಳಿ. ವೀಕ್ಷಕರು ನೋಡ್ರಿ ಇವರು.
ಎಲೆ ಕ್ವಾಲಿಟಿ ಯಾವ ರೀತಿ ಐತಿ ನೋಡ್ಬೇಕ್ರಿ. ಈ ಎಲೆ ಕ್ವಾಲಿಟಿ ನಮಗೆ ಬರೋದ್ರಿಂದ ಏನಾಕೈತ್ರಿ, ನಮಗೆ 75% ರೋಗದ ಸಂಖ್ಯೆ ಕಡಿಮೆ ಆಕೈತ್ರಿ ಒಂದ್ರಿ. ಮುಂದೆ ಇನ್ನೊಂದು ಏನಾಗೈತ್ರಿ, ಈ ಎಲೆ ಒಳಗೆ ಏನಾಗಿರ್ತೈತ್ರಿ, ಇನ್ನೊಂದು ಏನು ರೈತರ ಇದ್ರಾಗ ತಿಳ್ಕೊಬೇಕಂದ್ರ ನಾವು ಬಡ್ಡಿಗೆ ಏನೋ ಕೊಟ್ರು ಅದು ರಿಟರ್ನ್ ಬಂದ ಎಲೆ ಒಳಗೆ ಫುಡ್ ರೆಡಿಯಾಗಿ ರಿಟರ್ನ್ ನಮ್ಗೆ ಗೊನಿಗೆ ಹೊಕ್ಕಿರ್ತೈತ್ರಿ.
ಬರಬರ್ ಬರಬರ್.
ಡೈರೆಕ್ಟ್ ನಾವು ಏನ್ರಿ ಈಗ ಒಂದು 0 0 50 ಆಗೋಲಿ ಏನೋ ಕೊಡ್ರಿ, ಡೈರೆಕ್ಟ್ ಬಂದು ಅದು ಏನೈತ್ರಲ್ಲ ನಮಗೆ ಸೀದಾ ಕಾಳಿಗೆ ಹೋಗಂಗಿಲ್ಲ ರೀ. ಅದು ಫುಡ್ ಎಲೆ ಒಳಗೆ ರೆಡಿಯಾಗಿ ರಿಟರ್ನ್ ಕಾಯಿಗೆ ಹೊಕ್ಕಿರ್ತೈತ್ರಿ. ಇಂಥ ಎಲೆ ಕ್ವಾಲಿಟಿ ಇತ್ತಂದ್ರೆ ಬೇಕು ಎಷ್ಟು ಬೇಕು ಅಷ್ಟು ಫುಡ್ ರೆಡಿ ಆಕೈತಿ, ಮಾಲ್ ಒಟ್ಟ ಕ್ವಾಲಿಟಿ ಕಳ್ಕೊಳಂಗಿಲ್ಲ ರೀ. ಮತ್ತು ಎಲೆ ಕ್ವಾಲಿಟಿ ಇರ್ಲಾರ್ದ ನಾವು ಎಲ್ಲ ಎಲೆ ಈಗ ರೆಡಿಮೇಡ್ ಸಾಲ ಲಾಲ್ ಕುಳಿ ಗಿಳಿ ಹೊಡೆದಿಕ್ಸಿದ್ ಅದು ಹತ್ತಿಕೊಂಡ್ರಿ ನಾವು ಏನು ಉಣಿಸಿರೋ ಆ ಪ್ಲಾಟ್ ಕ್ವಾಲಿಟಿ ಬರಂಗಿಲ್ಲ.
ಬರಬರ್.
ಎಲೆ ಕ್ವಾಲಿಟಿ ಎಷ್ಟು ಮೇಂಟೈನ್ ಮಾಡ್ಕೋತೀವೋ ಅದು ಒಂದು ಇಂಪಾರ್ಟೆಂಟ್. ಮತ್ತು ಅವಾಗ ಸ್ಟಾರ್ಟಿಂಗ್ದಾಗ ಏನು ನಾವು ಒಂದು ಕೆನೋಪಿ ಸಂಬಂಧ ಏನು ಸುಪ್ರೀಂ ಯೂಸ್ ಮಾಡಿಸ್ತಿರಲ್ಲ ರೀ, ಹೊಳ್ಳಿ ರಿಟರ್ನ್ ಕೆನೋಪಿ ಸಂಬಂಧ ಅಂತೇಳಿ ಏನು ಕೊಡ್ಸಂಗಿಲ್ಲ ಪ್ಲಾಟಿಗೆ ರೀ.
ಬರೀ ಸುಪ್ರೀಂ ಮ್ಯಾಗ.
ಬರೀ ಸುಪ್ರೀಂ ಮೇಲೆ ಈ ನಮೂನಿ ಕ್ವಾಲಿಟಿ ಐತ್ರಿ ಪ್ಲಾಟ್ ಅಂದ್ರೆ ಏನು ಕೆನೋಪಿ ಐತ್ರಿ.
ಬರಬರ್. ಹ್ಮ್ ಹ್ಮ್ ಹ್ಮ್
ಕೆನೋಪಿದಿಂದ ಮುಂದೆ ಏನಾಕೈತ್ರಿ, ಜಾಸ್ತಿ ನಾವು ಮಾಲ್ ಏನು ಹೊರಗೆ ಬಿದ್ದಿರ್ತೈತ್ರಿ, ಕೆನೋಪಿ ಎಷ್ಟು ಓಡಿರ್ತೈತ್ಲ ಆ ಕೆನೋಪಿ ಎಷ್ಟು ಪೊಟ್ಯಾಶ್ ಏರ್ಕೋತ ಬರ್ತೈತಲ್ರಿ, ಅಂದ್ರೆ ಚಾಕ್ಲೇಟ್ ಎಷ್ಟು ಏರ್ಕೋತ ಬರ್ತೈತ್ಲ ಅಟ್ ನಮ್ಮ ಮಾಲ್ ಒಳಗೆ ವೇಟ್ ಬೀಳುವಂಥ ಚಾನ್ಸಸ್ ಇರ್ತೈತೆ.
ಹಾಂ ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಾಲ್ ಕ್ವಾಲಿಟಿ ಉಳಿತಿರ್ತೈತೆ. ಮತ್ತು ನಾವು ಕೆನೋಪಿನ ಎಬ್ಬಿಸ್ಕೊಳ್ಳಾರ್ದ ಬರೀ ಒಂದು ಗೊನಿಯಿಂದ 3-4 ಎಲ್ಲಿ ಎಬ್ಬಿಸ್ಕೊಂಡು ಕೂತ್ರೆ ಮಾಲ್ ಕ್ವಾಲಿಟಿ ಆಗಂಗಿಲ್ಲ ರೀ.
ಓಕೆ.
ಒಂದು ಹೊಳ್ಳಿ ಏನೈತ್ರಲ್ಲ ಖರ್ಚಿನ ಒಳಗೆ ವ್ಯತ್ಯಾಸ ತೆಗೆದ್ರೆ ಅವ್ರಾದ್ರೂ ಹತ್ತಿರ ನನಗೆ ಏನ್ರಿ ಬರೀ ಸಾದಾ ಔಷಧನ ಹೊಡೆಸ್ತೀರಿ, ಒಂದು ಸ್ಟ್ಯಾಂಡರ್ಡ್ ಹೊಡ್ಸಂಗಿಲ್ಲ ಅಂತ 7-8 10 ಸಲ ಅಂದಾರ ಅವ್ರು ನನ್ನ ಮುಂದೆ.
ಹ್ಮ್ ಹ್ಮ್ ಹ್ಮ್
ಬರೀ ಸಾದಾ ಔಷಧ ಹೊಡೆಸ್ತೀರಿ, ಸಾದಾ ಔಷಧ ಹೊಡೆಸ್ತೀರಿ, ಸ್ಟ್ಯಾಂಡರ್ಡ್ ಹೊಡ್ಸಂಗಿಲ್ಲ ಅಂತ. ಯಾಕೆ ಅಂದಾರಂದ್ರೆ ನಾವು ನಮಗೊಂದು ಕಾನ್ಫಿಡೆನ್ಸ್ ಇರ್ತೈತ್ರಿ. ಹೆಂಗೆ ಕಾನ್ಫಿಡೆನ್ಸ್ ಇರ್ತೈತಿ ಅಂದ್ರೆ ಇದ್ರ ಪ್ಲಾಟ್ it healthy ಐತಿ, it quality ಐತಿ, ಈ ಕ್ವಾಲಿಟಿ ಮೇಲೆ ನಮಗೆ 75% ರೋಗ ಕಾಡಂಗಿಲ್ಲ ಅನ್ನೋದು ಒಂದು ಗ್ಯಾರಂಟಿ ಇರ್ತೈತೆ.
ಹ್ಮ್ ಹ್ಮ್
ಆ ಗ್ಯಾರಂಟಿ ಮೇಲೆ ಏನು ಮಾಡ್ತೇನೋ ಔಷಧ ಏನೈತಲ್ಲ ಮೇಲಿನ ಸ್ಟ್ಯಾಂಡರ್ಡ್ ಹೊಡ್ಸಂಗಿಲ್ಲ.
ಓಕೆ. ಹಾಂ ಹಾಂ ಹ್ಮ್
ಅಲ್ಲಿ ಒಂದು ಖರ್ಚು ಉಳಿತ್ರಿ. ಹೊಳ್ಳಿ ರಿಟರ್ನ್ ಸರ್ಕಾರಿ ಗೊಬ್ಬರದಾಗ ಒಂದು ಖರ್ಚು ಉಳಿತೈತಿ ಬಡ್ಡಿ ಕಟ್ಟೋದ್ರಿಂದ.
ಹ್ಮ್
ಹೊಳ್ಳಿ ಇನ್ನೊಂದು ಏನಾಕೈತ್ರಿ, ನಾವು ಈಗ ಏನು ಬಡ್ಡಿಗೆ ಇದನ್ನ ಮಾಡಿಸ್ತೇವ್ರಲ್ಲ ಏನ್ರಿ ಕೆನೋಪಿ ಸಂಬಂಧ ರೀ, ಈಗ ಏನು ನಾವೆಲ್ಲ 12 61 19 ಇವೆಲ್ಲ ಯೂಸ್ ಮಾಡಿಸ್ತೇವಲ್ರಿ, ಇದ್ರದ್ದು ಒಂದು ಉಳಿದು ಬಿಡ್ತೈತ್ರಿ ರೈತರಿಗೆ ಖರ್ಚು.
ಹ್ಮ್ ಹಾಂ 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 ಹ್ಮ್ ಹ್ಮ್ ಬರೋಬರ್ ಬರೋಬರ್.
ಹಿಂಗಾಗಿ ಖರ್ಚು ಕಡಿಮೆ ಆಕೈತಿ. ಮುಂದೆ ಇದು ಕ್ವಾಲಿಟಿ ಇರೋದಂದ್ರೂ ಮ್ಯಾಲಿನೂ ಯಾವ ಹೈ ಕ್ವಾಲಿಟಿ ದವಣಿ ಔಷಧ ಅಂತೂ ಒಂದು ಹೊಡ್ಸೇ ಇಲ್ರಿ.
ಹಾಂ
ಮತ್ತು ಪ್ಲಾಟ್ದಾಗ ದವಣಿ ಅಂತೂ ಕಂಡೇ ಇಲ್ಲ.
ಕಂಡೇ ಇಲ್ರಿ.
ಹಾಂ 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 ಹಾಂ
ಮುಂದೆ ಬುರಿ ಮೇಲೆ ಅಂತ್ರಿ ಬಡ್ಡಿಗೆ ಪೊಂಗೋ ಪ್ಲಸ್ ಕೊಡ್ಸೇವ್ರಿ.
ಹ್ಮ್
ಮುಂದೆ ನಮ್ಗೆ 99% ಅಂತೂ ಬುರಿ ಅಂತೂ ಇಲ್ಲೇ ಇಲ್ಲ, ಸನಿದಾಗೆ ಇಲ್ರಿ.
ಹ್ಮ್ ಹ್ಮ್
ಈ ನಮ್ಮ ಇದರಿಂದ ಏನಾದ್ರಲ್ಲ ಪ್ಲಾಟ ಅಲ್ಲಿ ನಮಗೆ ರಿಟರ್ನ್ ಬುರಿ ಔಷಧಗಳು ಸಿಕ್ಕಾಪಟ್ಟೆ ಹೊಡ್ಸೋದ್ರ ಖರ್ಚು ಉಳಿತೈತಿ.
ಪುರೇ ಸನ ಇಲ್ರಿ.
ಹ್ಮ್
ಆಮೇಲೆ ದವಣಿ ಔಷಧ ಹೊಡ್ಸೋದ್ರ ಖರ್ಚು ಉಳಿತೈತಿ. ಮೂರು ತಂದಲ್ಲಿ ಬೆನಿಫಿಟ್ ಆಕೈತ್ರಿ ಇದು.
ಹ್ಮ್ ಹ್ಮ್
ಮೂರು ತಂದಲ್ಲಿನೂ ಖರ್ಚು ಉಳಿತೈತಿ. ಅದನ್ನ ರೈತರು ಅರ್ಥ ಮಾಡ್ಕೋಬೇಕು.
ಈ ಸಲ ಮಮ್ಮಿನೂ ಇಲ್ಲ.
ಮಮ್ಮಿನೂ ಇಲ್ಲ.
ಮಮ್ಮಿನೂ ಇಲ್ಲ.
ಇದರಿಂದ ಮಮ್ಮಿ ಹೋದ ವರ್ಷ ಭಾಳ ಲೋಡ್ ಆಗನ ಮಮ್ಮಿ ಭಾಳ ಭಾಳ ಆಗಿತ್ತು ರೀ.
ಹ್ಮ್
ಈ ಸಲ ಲೋಡ್ ಇದ್ರು ಕೂಡ ಮಮ್ಮಿ ಭಾಳ ಇಲ್ಲ.
ಒಟ್ಟ ಎಲ್ಲೂ ಇಲ್ರಿ.
ಒಟ್ಟು ಮಮ್ಮಿ ಅನ್ನೋದು ಒಟ್ಟು ಇಲ್ಲ.
ಓಕೆ, ನೋಡ್ರಿ ವೀಕ್ಷಕರೇ, ಇದು ಬಹಳ ಸಂತೋಷದ ಸಂಗತಿ ರೈತರು ಹೇಳ್ತಾ ಇದ್ದಾರೆ.
ಮತ್ತು ಇದ್ರ ಮೇಲೆ ಇನ್ನೊಂದು ಏನಾಕೈತಿ ಗೊತ್ತೈತೇನ್ರಿ, ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ರೈತರ ಮೈಂಡ್ ಸೆಟ್ದಾಗ ಇರಂಗಿಲ್ಲ. ಅಯ್ಯ ಹೆಂಗಿರ್ತೈತ್ರಿ ಆರ್ಗ್ಯಾನಿಕ್ ಅನ್ನೋ ಲೇಟ್ ಕೆಲಸ ಮಾಡ್ದೈತಿ, ಏನು ವರ್ಕ್ ಮಾಡಲ್ಲ, ನಮಗೆ ಅದು ಇದನ್ನ ಆಗಂಗಿಲ್ಲ ಅಂತ ಮೈಂಡ್ ಸೆಟ್ ಮಾಡ್ಕೊಂಡ್ ಬಿಟ್ಟಿರ್ತಾರ ರೀ.
ಹ್ಮ್
ಹೆಂಗಂದ್ರೆ ಕೆಲವೊಂದು ಸಂಗತಿ ಒಳಗೆ ಹೆಂಗಂದ್ರೆ ರೀ, ರೈತರ ಮೈಂಡ್ದಾಗ ಯಾವ ರೀತಿ ಕೂತಿರ್ತೈತೆ ಅಂದ್ರೆ, ಈಗ ಒಂದು ನಮ್ಗೊಂದು ಪ್ಲಾಟ್ ಏನು ಗೊಂಜಾಳ ಬತ್ತಾ ಒಂದ್ ಇಟ್ಟು ಹತ್ರ ಐತೆ, ಕೆಂಪು ಹೊಡ್ಲಿ ಹತ್ತೆ ಯೂರಿಯಾ ಒಗಿಬೇಕು. ಬೇರೆ ಕಂಪ್ನಿ ಯಾವ್ದು ಬರಂಗಿಲ್ಲ. ಒಂದೇ ರೈತರ ಮೈಂಡ್ದಾಗ ಬರೋದು ಜೈ ಕಿಸಾನ್.
ಯೂರಿಯಾ, ಜೈ ಕಿಸಾನ್.
ಜೈ ಕಿಸಾನ್. ಈ ಟೈಪ್ ಏನಾಗ್ಬಿಟ್ಟಿರ್ತೈತಿ, ರೈತರ ಮೈಂಡ್ ಸೆಟ್ದಾಗ ಕೂತ್ ಬಿಟ್ಟಿರ್ತೈತಿ. ರೈತರು ಯಾವಾಗ ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಂಡು ನಾವೊಂದು ಹೊಸ ಪ್ರಯೋಗ ಯಾವಾಗ ಮಾಡೋಣತ್ತೆ ಮುಂದೆ ಕಾಲಿಡ್ತಾರಲ್ಲ, ಅಲ್ಲಿ ಹೊಸ ಟೆಕ್ನಾಲಜಿ ಜೊತೆಗೆ ಹೆಚ್ಚಿಗೆ ಬೆಳೆ ತಕ್ಕೊಳಕ ಅವ್ರಿಗೊಂದು ಅನುಕೂಲ ಆಕೈತೆ. ಬಟ್ ಅದನ್ನ ಧೈರ್ಯ ಮಾಡಂಗಿಲ್ಲ ರೈತರ. ಧೈರ್ಯ ಮಾಡಿ ನಮ್ಮ ಜೋಡಿ ಕೈ ಜೋಡಿಸಿರತ್ತೆ, ಅವ್ರಿಗೆ ಎಷ್ಟು ಬೇಕಾದ್ರೆ ನಾವು ಮಾಡಿಸ್ಕೊಡ್ತೇವೆ, ಇಳುವರಿ ಒಳಗೆ, ಕ್ವಾಲಿಟಿ ಒಳಗೆ ಮಾಡಿಸ್ಕೊಡ್ತೇವೆ. ಇದನ್ನ ಒಂದು ಧೈರ್ಯ ಮಾಡಂಗಿಲ್ಲ. ಇನ್ನೊಂದು ಏನಿರ್ತೈತೆ ಅಂದ್ರೆ, ಇದ್ರ ಒಳಗೆ ರೀ ಅಲ್ವಿರಾನ ಆರ್ಗ್ಯಾನಿಕ್ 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 ಮಾಡಿಸ್ತಿರ್ತೇವೆ. ಆರ್ಗ್ಯಾನಿಕ್ ಮಾಡಿಸೋದ್ರಲ್ಲಿ ಇನ್ನೊಂದು ಏನು ಪ್ಲ್ಯಾನ್ ಯೂಸ್ ಮಾಡ್ಬೇಕಂದ್ರೆ, ಎಲ್ಲರೂ ಆರ್ಗ್ಯಾನಿಕ್ ಮಾಡಿಸ್ತಿರ್ತಾರೆ. ಕೆಲವೊಂದು ಏನಿರ್ತೈತಿ, ನ್ಯೂಟ್ರಲ್ ಆಗುವಂಥ ಕಂಪ್ನಿ ಇರ್ತಾವೆ, ಕೆಲವೊಂದು ಕೆಮಿಕಲ್ ಜೋಡಿ ಆ್ಯಡ್ ಆಗುವಂಥ ಕಂಪ್ನಿನೂ ಇರ್ತಾವೆ. ಆರ್ಗ್ಯಾನಿಕ್ ಒಳಗೆ ಕೆಮಿಕಲ್ ಜೋಡಿ ಯಾವ ಆ್ಯಡ್ ಹಾಕಲ್ಲ, ಆ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡೋದು ರೈತರಿಗೆ ಬೆಸ್ಟ್. ಮತ್ತು ಕೆಮಿಕಲ್ ಆರ್ಗ್ಯಾನಿಕ್ ಯೂಸ್ ಮಾಡಿ ಬರೀ ಒಂದು ಏನೋ ಸ್ಟೆನ್ ಬೋರ್ ಹತ್ತಿರ ಒಂದು ಏನೋ ಬೇರೆದು ನಾವು ಸ್ಟೆನ್ ಬೋರ್ ಕಡಿಮೆ ಮಾಡ್ಲಾಕ ಒಂದು ಕೆಮಿಕಲ್ ಬಿಟ್ಟು ಅಂದ್ರೆ ನ್ಯೂಟ್ರಲ್ ಆಗುವಂಥದ್ದಿತ್ತಂದ್ರೆ ಯೂಸ್ ಮಾಡಬಾರ್ದು. ಯಾಕಂದ್ರೆ ನಾನು ಒಬ್ಬ ರೈತಾಗೆ ಹೇಳ್ತೇನೆ ನಾನು, ನ್ಯೂಟ್ರಲ್ ಆಯ್ತಂದ್ರೆ ಅಲ್ಲಿ ವರ್ಕ್ ಮಾಡಂಗಿಲ್ಲ ಅದು. ಕೆಮಿಕಲ್ ಜೋಡಿ ಯಾವ್ದು ಕೂಡ್ದತ್ಲೆ ಆರ್ಗ್ಯಾನಿಕ್ ಪ್ರಾಡಕ್ಟ್, ಅದನ್ನ ಯೂಸ್ ಮಾಡೋದ್ರಿಂದ ಏನಾಕೈತಿ, ನಾವು ಏನೋ ಒಂದು ಸಮಸ್ಯೆ ಬಂದ್ರೆ ಅಲ್ಲಿ ಕವರ್ ಮಾಡ್ಕೊಳಕ್ಕೆ ಒಂದು ಅನುಕೂಲ ಆಕಿರ್ತೈತೆ. ಮತ್ತು ಎಲ್ಲರೂ ಆರ್ಗ್ಯಾನಿಕ್ ಮಾಡಿಸ್ತಾರೆ ಅಂತೇಳಿ ಬರೀ ಆರ್ಗ್ಯಾನಿಕ್ ಮಾಡಿಸೋದ್ರಿಂದ ವ್ಯತ್ಯಾಸದೊಳಗೆ ಇಷ್ಟು ಫರ್ಕ್ ಹಾಕಿರ್ತಾವೆ. ಒಂದು ಆರ್ಗ್ಯಾನಿಕ್ ನಾವು ಮಾಡಿಸ್ತೇವೆ, alviron ಐತಿ, ಹಂಗೈತಿ ಹಿಂಗೈತಿ, ಒಂದು ಕಂಪ್ನಿದು ಒಂದು ಯಾವ ಸ್ಟ್ಯಾಂಡರ್ಡ್ ಇರ್ತಾವ ಸ್ಟ್ಯಾಂಡರ್ಡ್ ಮಾಡಿಸ್ತಿರ್ತೇವೆ ನಾವು. ಯಾಕಂದ್ರೆ ಎಲ್ಲಾನು ಆರ್ಗ್ಯಾನಿಕ್ ಕಂಪ್ನಿಗಳು ಭಾಳ ಅದಾವ, ಬಟ್ ಸ್ಟ್ಯಾಂಡರ್ಡ್ ಕಂಪ್ನಿ ಯಾವ್ದು ಇರ್ತೈತಿ ಅದನ್ನ ಮಾಡಿಸ್ತಿರ್ತೇವೆ ರೀ. ಎಲ್ಲರೂ ಏನೈತಿ ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಿಂದ ಬೆಸ್ಟ್ ಕ್ವಾಲಿಟಿ ಮಾಲ್ ತಗೋತಾರೆ.
ಮತ್ತು ಖರ್ಚುನು ಕಮ್ಮಿ ಐತಿ.
ಖರ್ಚು ಸಿಕ್ಕಾಪಟ್ಟೆ ಕಡಿಮೆ ಆಕತ್ರಿ.
ಸಿಕ್ಕಾಪಟ್ಟೆ.
ಯಾಕಂದ್ರೆ ನನಗೆ 5ರಿಂದ 6 ಸಲ ಅಂದಾರ ಅವ್ರು, ಇಟ್ಟಂಗ್ ಖರ್ಚು ಕಡಿಮೆ ಮಾಡಿಸಿದ್ರಿ, ಇಟ್ಟಂಗ್ ಖರ್ಚು ಕಡಿಮೆ ಮಾಡಿಸಿದ್ರಿ.
ಖರ್ಚು ಕಮ್ಮಿ ಐತ್ರಿ.
ಖರ್ಚು ಕಮ್ಮಿ, ಇಳುವರಿ ಜಾಸ್ತಿ.
ಇಳುವರಿ ಜಾಸ್ತಿ.
ಖುಷಿ ಅದ್ರಲ್ಲ ನೀವು?
ಏ ಫುಲ್ ಖುಷಿ ರೀ.
ಎಲ್ಲಾ ರೈತರು alviron ಆರ್ಗ್ಯಾನಿಕ್ ಬಳಕೆ ಮಾಡಬಹುದು ಅಂತ ಹೇಳಿ ರೆಡಿ ಇದ್ದೀರಿ.
ದಯವಿಟ್ಟು ಎಲ್ಲಾರು alviron company use ಮಾಡ್ರಿ. ಒಂದ್ಸಲ ಯೂಸ್ ಮಾಡಿ ನೋಡಿ ನೀವು ಒಂದ್ ವರ್ಷ, ಆಮೇಲೆ ನೀವೇ ಹೇಳ್ತೀರಿ ನಮಗೆ.
ಓಕೆ ಓಕೆ
ಹಾ, ಯೂಸ್ ಮಾಡಿದ್ರೆ ರಿಸಲ್ಟ್ ಐತತ್ತ, ಯೂಸ್ ಮಾಡ್ರಿ. ಮತ್ತೆ ಹೆಚ್ಚು ಇಳುವರಿ ಮಾಡ್ಕೊರಿ, ಈ ಖರ್ಚುನು ಕಮ್ಮಿ ಐತೆ ಅದು.
ಓಕೆ, ಹೆಚ್ಚಿನ ಇನ್ಫಾರ್ಮೇಶನ್ ಯಾರ ದ್ರಾಕ್ಷಿ ರೈತರು ಬೇಕಾಗಿತ್ತಂದ್ರೆ ಪವನ್ ಸರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ನಮಸ್ಕಾರ, ಧನ್ಯವಾದಗಳು.